ಅಲ್ಲಿ
ಆ ಅವನ ಬಳಗ ಬಾಳ ಅಂದ್ರ ಒಂದ 10-15 ಮಂದಿ ಕೂಡ್ತಿದ್ರು, ಅಪ್ಪನ ಬಳಗ ಹೆಚ್ಚು ಕೂಡ್ತಿದ್ರು.
ಅದು ಚಿಮಣಿ ಹಚ್ಚಿ ಹುಡುಕಾದ್ರೆ ಸಿಗ್ತಿರು.
ಖರೆ ಇವತ್ತಿನ ದಿವಸ ಮೀರಾಪುರ ಹಟ್ಟಿ ಗ್ರಾಮದೊಳಗ ನಮ್ಮ ಅಪ್ಪನ ಬಳಗ ಇದಕ್ಕಿಂತ ನಮ್ಮ ಅವನ ಬಳಗನೆ ಬಹಳ ಹೆಚ್ಚಿಗೆ ಕಾಣಿಸ್ಲಕತ್ತಾರ.
ಏನ್ರಿ ಇಲ್ಲಿ ಯಾಕ ಬಾಳ ಮಂದಿ ಯಾಕೆ ಕೂಡ್ಯಾರ ಇವತ್ತ?
ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ
ರಾತ್ರಿ ಬಾರದ ಧಾರಾವಾಹಿ ಹತ್ತದಂಗ ಕಾಣಿಸಲ್ಲ ಇವತ್ತ.
ಹೇ ಹಂಗೇನಲ್ಲ, ಇವತ್ತಿನ ದಿವಸ ನನ್ನ ದೈವ ಹೆಂಗ ಕೂಡೈತಿಪ್ಪ ಅಂತಂದ್ರ ದೇವಲೋಕದೊಳಗ ಇಂದ್ರ ಸಭಾ ಕೂಡಿದಂಗ ನನ್ನ ದೈವ ಕೂಡ್ಯದ ತಮ್ಮ.
ಹಾ, ಹೆಂಗ್ರಿ ಇವ ದೈವ? ಹೌದೌದ್ರಲ್ಲೇ.
ಆ ಒಂದೊಂದು ಊರಾಗ ಹಾಡ್ಕಿಗಳ ಕೂಡಿಸ್ತಾರ ಹೆಂಗ
ಹೆಂಗ್ ಕೂಡಿಸ್ತಾರ ಇವ ಹಾಡ್ಕಿ?
ಆ ಎರಡು ಮಾಳಿಂಗರೇನಿ ಮ್ಯಾಳ ಕೂಡಿಸ್ತಾರ, ಎರಡು ಗಣಮಕ್ಕಳ ಮ್ಯಾಳ ಕೂಡಿಸ್ತಾರ.
ಹೌದ್ ಹೌದೌದಲ್ಲ.
ಆದ್ರ ಇವತ್ತಿನ ದಿವಸ ಹಂಗ ಮಾಡಿಲ್ಲ.
ಏನ್ ಮಾಡ್ಯಾರ ಇಲ್ಲಿ?
ಒಂದು ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ತಂದು ಕೂಡ್ಸ್ಯಾರ, ಒಂದು ಮಾಳಿಂಗೇಶ್ವರ ಕಲಾಗಾಯನ ಸಂಘ ತಂದು ಕೂಡ್ಸ್ಯಾರ, ಎರಡು ಹೆಣ್ಣು ಮಕ್ಕಳ ಮೇಳಗಳ ತಂದು ಕೂಡ್ಸ್ಯಾರ, ಗಡಿ ಗಡಿ ಮೇಳಗಳ ತಂದು ಕೂಡ್ಸ್ಯಾರ ಅವ್ರು.
ಹೌದೌದು. ಹೌದೌದ್ರಲ್ಲ.
ಅದಕ್ಕ ಇರ್ಲಿ ತಮ್ಮ.
ಹೌದ್.
ಆ ಇವತ್ತಿನ ದಿವಸ ನನ್ನ ತಾಯಿ ಬಳಗ ಉತ್ತಮ ರೀತಿಯಾಗಿ ಕುಂತಾರ.
ಏ ಕೂಡ್ಯಾರಲ್ರಿ.
ತಾಯಿ ಬಳಗದ ಮ್ಯಾಗ ಒಂದು ಎರಡು ಚುಟಿಗೆ ಜಾನಪದಗಳ ಹಾಡೋದ.
ಹಾಡಿವ ಹಾಡ್ಲಾ.
ಹೆಂಗ ಹಾಡೋದದ?
ಹೆಂಗ್ರಿ ಅದು?
18 ವರ್ಷ ಆಗೋ ತನಕ ನಾವು ಹುಟ್ಟಿದ ಊರೊಳಗಿರ್ತಾರ.
ಅಲ್ಲಿ ಇರ್ತಾರಲ್ವ.
18 ವರ್ಷ ಆದ ಬಳಕ ಗಂಡನ ಮನೆಗೆ ಬಂದ್ರಪ್ಪ ಅಂತಂದ್ರ ತಾಯಿ ತನ್ನ ತವರ ಮನಿ ವರ್ಣನೆ ಮಾಡಿ ತನ್ನ ತಾಯಿ ತಂದಿ ನೆನಪಾಗಿ ಆ ತನ್ನ ತವರ ಮನಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾಳೆ.
ಏನ್ರಿ ಅಲ್ಲಿ? ಏನಂತೇಳಿ?
ಏನಂತೇಳಿ?
ಏನವ?
ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ಥರದಲ್ಲೇ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ಥರದಲ್ಲೇ, ಕನಸ ಬಿದ್ದಿತ್ತೋ ಕನಸ ಬಿದ್ದಿತ್ತೋ ಮತ್ತೆ ಮತ್ತೆ ಒಂದೇ, ಕನಸ ಬಿದ್ದಿತ್ತೋ ಮತ್ತೆ ಮತ್ತೆ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಏ ತವರೂರು ನೋಡಲು ಬಂದೆ, ನಾ ತವರೂರು ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ಅಣ್ಣನ ಮಡದಿ ಬಲು ಕೋಡೆ ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ, ಅಣ್ಣನ ಹೆಂಡತಿ ಬಲು ಕೋಡೆ ಕಣ್ಣ ಸನ್ನಿ ಮಾಡಿದಳೆನ್ನ ನೋಡೆ, ಅಣ್ಣನ ಮಾತಾಡಲು ಅಣ್ಣನ ಮಾತಾಡಲು ಭೀಮಾ ಹೊಳೆಯ ಗೋದೆ, ಅಣ್ಣನ ಮಾತಾಡಲು ಕೃಷ್ಣ ಹೊಳೆಯಾಗ ಹೋದೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ, ತನ್ನ ಪತ್ನಿ ಜೋಡಿ ತಾ ಮಾತಾಡೆ. ತಮ್ಮ ತನ್ನ ಗಂಡನ ಮನಿ ಎಷ್ಟೇ ಬಡತನದೊಳಗಿದ್ರು, ತಾನು ಎಷ್ಟೇ ಬಡವಳಿದ್ರು ಸಹಿತ, ಗಂಡನ ಮನೆಯೊಳಗ ಉಪ್ಪ ರೊಟ್ಟಿ ತಿಂತಿದ್ರು ಸಹಿತ ತವ್ರ ಮನೆಯ ಹಾಲು ಉಕ್ಕದಂಗ ಉಕ್ಕಲಿ ಅಂತೇಳಿ ಹರಿಸ್ತಿರ್ತಾಳೆ.
ಏನಂತ? ಹೌದು.
ಏನಂತೇಳಿ?
ಏನಂತವ?
ದೇಶದೊಳಗೆ ವಾಸು ದೇವ ಸಿರಿ ಸಂಪತ ಕೊಡೋ ತವರ ಮನೆಗೆ, ದೇಶದೊಳಗೆ ವಾಸು ದೇವ ಸಿರಿ ಸಂಪತ ಕೊಡೋ ತವರ ಮನೆಗೆ, ಸಿರಿ ಸಂಪತ ಕೊಡೋ ತವರ ಮನೆಗೆ, ಸಿರಿ ಸಂಪತ ಕೊಡೋ ತವರ ಮನೆಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ನನ್ನ ಅಜ್ಜಿಯ ನನ್ನ ಅಜ್ಜನ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ಮಾತಿನಲ್ಲೇ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನಿಗೆ, ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನಿಗೆ. ತಾಯಿ ಇದ್ದಾರ ಸಂಪತ ಹೆಣ್ಣಿಗೆ, ತಾಯಿ ಇದ್ದಾರ ಶಿರಿಯು ಹೆಣ್ಣಿಗೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ನನ್ನ ಬಳಗದ ನೆನಪಾಗಿ ಕಣ್ಣೀರ ತಂದೆ. ತಮ್ಮ ಈ ಹಾಡ ಕೇಳಿ ತವ್ರನಿ ನೆನಪಾಗಿ ಅಲ್ಲಿ ಒಂದು 4 ಮಂದಿ ನಮ್ಮ ತಾಯಂದ್ರ ಹತ್ರ ಇಲ್ಲಿ ಮುಂದೆ ಕೂತ ಅಜ್ಜಿ ಅವ್ರು.
ಹತ್ರ ಅನ್ರಿ?
ಯಾಕಪ್ಪ ಅಂತಂದ್ರ ಈ ಹಾಡು ಯಾರಿಗೆ ಅರ್ಥ ಆಗ್ತದ?
ಹತ್ತದ ನಿಮ್ಗೆ ಹೆಂಗ್ ಗೊತ್ತೈತ್ರಿ?
ಏ ಅಲ್ಲಿ ನೋಡಲ್ಲ, ಹಾಯ್
ಕಣ್ಣಿಗ್ ನೀರ್ ಹಚ್ಕೊಂಡ್ರ ನೋಡ್ರಿ.
ಹಾ, ಯಾಕ ಹಂಗೆ ನನ್ಬೇಡ.
ಎಲ್ಲಿ
ಈ ಹಾಡು ಯಾರಿಗೆ ಅರ್ಥ ಆಗ್ತದಪ್ಪ ಅಂತಂದ್ರ
ಯಾರಿಗ ಅರ್ಥ ಆಗ್ತದವ?
ಆ ತಾಯಿ ತಂದೆನ ಕಳ್ಕೊಂಡು ಆ ಅಣ್ಣನ ಮನೆಗೆ ಎರವಾಗಿ ಅಣ್ಣ ಏನಪ್ಪಾ ಅಂತಂದ್ರ ತವ್ರ ಮನೆಗೆ ಹೋದ ಕೂಡ್ಲೆ ಆ ಏನ ಹೆಂಡತಿ ಬೆನ್ನ ಹತ್ತಿ ತಂಗಿ ನನ್ನ ಹೊರಗ ಹಾಕ್ತಾನ, ಅವಮಾನ ಮಾಡ್ತಾನ ನೋಡು.
ಹೌದ್ ಹೌದು. ಹ್ಮ್
ತಾಯಿ ತಂದೆದಿಂದ ಯಾರು ದೂರ ಆಗಿರ್ತಾರ ನೋಡು, ಅವ್ರಿಗೆ ಈ ಹಾಡು ಹೋಗಿ ಮುಟ್ತದ, ಅವ್ರಿಗೆ ಅರ್ಥ ಆಗ್ತದ ತಮ್ಮ.
ಹೌದು, ಅವ್ರಿಗೆ ಅರ್ಥ ಆಗ್ತದ. ಹೌದು.
ಅದಕ್ಕೆ ಇರ್ಲಿ, ಇನ್ನೊಂದು ಕಡೆ ಜಾನಪದ ಕೈಗಳು ಬರೀತಾರ.
ಹಾ ಹೋಲಿ. ಏನಂತೇಳಿ?
ಏನೆಲ್ಲ ಮರೆತರುವಣ್ಣ ಹಡೆದವರನು ನೀ ಮರಿಬ್ಯಾಡ, ಏನೆಲ್ಲ ಮರೆತರು ಅಣ್ಣ, ಹಡೆದವರನು ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತ ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತ ತಿಳಿದು ನೋಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ನಿನ್ನ ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಮರೆಯಬ್ಯಾಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ನಿನ್ನ ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಮರೆಯಬ್ಯಾಡ. ಹಡೆದವರನ್ನೇ ದೇವರು ಎಂದು, ಹಡೆದವರನ್ನೇ ದೇವರು ಎಂದು ತಿಳಿದರೆ ಬದುಕಲಿ ಸುಖವಿದೆ ನೋಡ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಅದಕ್ಕೆ ಇರ್ಲಿ ತಮ್ಮ, ನನ್ನ ತಾಯಿ ಬಳಗದ ನೋಡಿದ್ರ ಹಿಂಗೆ ಹಾಡ್ಕೋತ ಹೋಗ್ಬೇಕನ್ನಿಸ್ತದ ಕರೆ.
ಹಾಡ್ಲೆ ಮತ್ತ ಹಾಡ್ಲಾಗೆ ಕರೆಸ್ಯಾರ ಅವರು.
ಆ ಮತ್ತ ಮುಂದಿನ ಸನ್ನಿಗೆ ಹಾಡೋದೈತಿ.
ಹೌದು.
ಈ ಚಾಲಿನ ದಾಟಿ ಯಾವ್ದು ಕೇಳು.
ಹೋಲಿ.
ಧರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ, ಹೊರನಾಡ ದೇಶ ತಾಯಿ ಕರುಣಿ. ಆ ಧರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ, ಹೊರನಾಡ ದೇಶ ತಾಯಿ ಕರುಣಿ. ಆ
ಭವದಾಗ ಬಂದು ಭಕ್ತಿಲ ದುಡಿಯೋ, ಭವದಾಗ ಬಂದು ಭಕ್ತಿಲ ದುಡಿಯೋ,
ಆಗ ಬ್ಯಾಡನೆ ಪೆದ್ದ,
ಸಿದ್ಧರ ಜೋಡಿ
ಜೋಡಿ ಹಾಕಬ್ಯಾಡೋ ಜದ್ದ.
ಜದ್ದ ಹಾಕಿದವರು ಹೋಗಿಲ್ಲ ಯಾತ.
ಯಾರು
ದೇಶದೊಳಗ ಮೀರಪುರ ಹಟ್ಟಿ ನಾಡಿಗೆ ಆಗ್ಯದ ಪ್ರಸಿದ್ಧ. ಭಕ್ತರ ಬಂಧನ ಬಿಡಿಸುವ ಸಲುವಾಗಿ ಆದಿಶಕ್ತಿ ನೆನದ. ಕಂದ ಬೋರಮನ ಕವಿ ಬಾಳ ಸುದ್ದ, ಪರಮದೇವರದೈತಿ ಆಶೀರ್ವಾದ. ಕಂದ ಬೋರಮನ ಕವಿ ಬಾಳ ಸುದ್ದ, ಪರಮದೇವರದೈತಿ ಆಶೀರ್ವಾದ. ಸಿದ್ಧರ ಜೋಡಿ ಹಾಕಬ್ಯಾಡೋ ಜದ್ದ ಜದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ
ಭವದಾಗ ಭಕ್ತಿಲ ದುಡಿಯೋ,
ಭಕ್ತಿಲೆ ದುಡಿಯೋ ಆಗ ಬ್ಯಾಡನೆ ಪೆದ್ದ. ಶರಣರ ಜೋಡಿ ಹಾಕಬ್ಯಾಡೋ ಜೆದ್ದ ಜಿದ್ದ, ಹಾಕಿದವರು ಹೋಗಿಲ್ಲ ಯಾರೋ ಗೆದ್ದ. ಆ ಆ, ಜ್ಞಾನ ಯೋಗಿ ಸಂತ ಭೂಮಿಗೆ ಬಂದ ಭಗವಂತ, ಜ್ಞಾನ ಯೋಗಿ ಸಂತ ಭೂಮಿಗೆ ಬಂದ ಭಗವಂತ. ಸತ್ಯ ತಿಳಿದ ಮುತ್ತಾಗಿ ಬಾಳಿ ಹೋದ್ರು ಸಾವನಿಲ್ಲದ ಶ್ರೀಮಂತ. ಸತ್ಯ ತಿಳಿದ ಮುತ್ತಾಗಿ ಬಾಳಿ ಹೋದ್ರು ಸಾವನಿಲ್ಲದ ಶ್ರೀಮಂತ.